ಯಾವ ಕಾರಣಕ್ಕೆ?
ಈಗ ಪ್ರತಿ ಜನ್ರೇಷನ್ ಚೇಂಜ್ ಆಗ್ತಿದ್ದಂಗೆ ಪಬ್ಲಿಸಿಟಿ ಮಾಡೋ ವಿಧಾನಗಳು ಬದಲಾಗ್ತಿದೆ. ಎಕ್ಸಾಂಪಲ್ಗೆ recent example Su From So ಅವರು ಪಬ್ಲಿಸಿಟಿ ಮಾಡಿದ್ದು ಮತ್ತು ಅವರು ಒಂದು ಏನು ಒಂದು ಸ್ಟ್ರಾಟಜಿ ಮಾಡಿದ್ರಲ್ವ, ಅದು ತುಂಬ ಜನಕ್ಕೆ ಹಿಂಗೂ ಮಾಡ್ಬೋದಾ ಅನ್ನೋದು ಒಂದು ಏನೋ ಹೊಸತನ ಅದರಲ್ಲಿ ಸಿಕ್ಕಿತ್ತು. ಸೊ ನಾನು ಯೋಚನೆ ಮಾಡಿದಾಗ ನಮ್ಮ ತಂಡ ಏನು ಮಾಡ್ಬೋದು ಅಂತಂದರೆ, ಈಗ ನಮ್ಮವರೆಲ್ಲ ಹೊಸಬ್ರು, ನಾವೆಲ್ಲೋ ಬೆಂಗಳೂರಲ್ಲಿ ಕೂತು ಯಾವುದೋ ಒಂದು ಲೈವ್ ಬಂದು ಅಥವಾ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕೋದ್ರ ಮೂಲಕ ಬೆಂಗಳೂರನ್ನ ತಲುಪ್ಬೋದು. ನಾನು ಪ್ರತಾಪು ಒಂದು ಒಂದು ರೌಂಡ್ ಡಿಸ್ಟಿಕ್ಕೆಲ್ಲ ಹೋಗಿ ಬಂದ್ವಿ ರೀಸೆಂಟಾಗಿ. ಅವಾಗ ನಮಗೇನು ಅಂತ ಅನ್ನಿಸ್ತು ಅಂದರೆ, ಬರೀ ಒಂದು ಪೋಸ್ಟು ಅಥವಾ ಬರೀ ಒಂದು ಯಾವುದೋ ಒಂದು ವಿಡಿಯೋ ಬೈಟ್ಸ್ಗಿನ್ನ ಫಿಸಿಕಲಾಗಿ ಅವ್ರನ್ನ ಮೀಟ್ ಮಾಡಿ ಮಾತಾಡಿ ನಮ್ಮ ಸಿನಿಮಾನ ಅವ್ರಿಗೆ ತಲುಪಿಸೋದು ತುಂಬ ಮುಖ್ಯ ಅನ್ನಿಸ್ತಿದೆ. ಯಾಕಂದರೆ ಒಬ್ಬ ಹೀರೋ ಒಂದು ಆಡಿಯನ್ಸ್ಗೆ ಕನೆಕ್ಟ್ ಆಗಬೇಕು ಅಂದರೆ ಒಂದು ಸರಿನಾದ್ರು ಅವನ್ನ ಫಿಸಿಕಲಾಗಿ ನೋಡಬೇಕು, ಅವನ್ನ ಮಾತಾಡ್ಸಿರ್ಬೇಕು. ತೆರೆ ಮೇಲೆ ಬರೋ ಇರೋವನ್ನು ಬೇರೆ, ಪರ್ಸ್ನಲಾಗಿ ಇವನೊಬ್ಬ ವ್ಯಕ್ತಿಯಾಗಿ, ಒಳ್ಳೆ ವ್ಯಕ್ತಿಯಾಗಿ, ಒಬ್ಬ ಹುಡುಗ ಆಗಿ ಅವರ ಅಕ್ಕಪಕ್ಕ ಇರೋ ಮನೆಯಲ್ಲಿ ಇದ್ದಾನೇನೋ ಅನ್ನೋ ಥರ ಅನ್ನಿಸ್ಲಿ ಅಂತ ಬರೀ ಹೀರೋ ಅಂತಲ್ಲ, ಹೀರೋಯಿನ್ಸು, ಡೈರೆಕ್ಟರ್ಗಳು ಎಲ್ಲರೂ ಪಬ್ಲಿಕ್ಗೆ ಪರಿಚಯ ಆದರೆ ಅವ್ರದ್ದೊಂದು ಬಾಂಡಿಂಗ್ ಬೆಳೆಯುತ್ತೆ ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಶುರು ಮಾಡಿದ್ದೀವಿ. ಆಮೇಲೆ ನಮ್ಮ target audience mainly college students, so ಅವ್ರುಗಳಿಗೆ ಈ ಸಿನಿಮಾ ತಲುಪಿಸ್ಬೇಕು ಅಂತ, ಅವ್ರುಗಳಿಗೆ ನಮ್ಮ ಟ್ರೈಲರ್ನ ತೋರಿಸಿ, ನಮ್ಮ ಸಾಂಗ್ ತೋರಿಸಿ, ಅವ್ರನ್ನ ಎಂಟರ್ಟೈನ್ ಮಾಡಬೇಕು ಅಂತ ಈ ಪ್ರಯಾಣ ಶುರು ಮಾಡಿದ್ದೀವಿ. ಸೊ ಎಲ್ಲ ಡಿಸ್ಟಿಕ್ಕಿಗೂ ಹೋಗ್ತಾ ಇರೋದು ನನ್ನ ಪ್ರಕಾರ ಇದೇ ಫಸ್ಟು ಅನ್ಸುತ್ತೆ. ಯಾಕಂದರೆ ಯಾವ ಆರ್ಟಿಸ್ಟ್ಗೂ ಅಷ್ಟು ಪೇಷನ್ಸ್ ಇರಲ್ಲ, ಆಮೇಲೆ ಅವ್ರು ಅಷ್ಟು ಟೈಮ್ ಕೊಡಲ್ಲ. ಸೊ ಹೊಸಬ್ರುಗಳು ಅದರಲ್ಲಿ ತುಂಬ ಡೆಡಿಕೇಶನ್ ಇರೋ ಆರ್ಟಿಸ್ಟ್ಗಳು ಸಿಕ್ಕಿರೋದು ನಮ್ಮ ಅದೃಷ್ಟ. ಅದ್ರ ಜೊತೆಗೆ ನಮ್ಮ ಪ್ರತಾಪು ಕೂಡ ತುಂಬ ಹಾರ್ಡ್ ವರ್ಕ್ ಮಾಡಿ ಇದನ್ನೆಲ್ಲ ಪ್ಲ್ಯಾನ್ ಮಾಡಿ ಜೊತೆಗೆ ನಿಂತು ಮಾಡ್ತಾ ಇದ್ದಾರೆ. ಪ್ರಶಾಂತ್ ಕಲ್ಲೂರವರು ನಮ್ಮ ನಿರ್ಮಾಪಕರು, ಏನು ಕೇಳೋರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಹರೀಶ್ ರೆಡ್ಡಿ ಅವರು ಎಲ್ಲ. ಅದೆಲ್ಲದಕ್ಕಿಂತ ದೊಡ್ಡ ಒಂದು ಶಕ್ತಿ ಅಂದರೆ ನನಗೆ ನೀವುಗಳು, ಚಾನಲ್ ಅವರು. ಸೊ ಒಂದು ನ್ಯೂಸ್ ಚಾನಲೇ ನಮ್ಮ ಹಿಂದೆ ನಿಂತಿರೋದು ನನಗೆ ತುಂಬ ಹೆಮ್ಮೆಯಾದ ವಿಚಾರ. ಇದ್ರ ಜೊತೆಗೆ ಎಲ್ಲ ನಾನು ಇದುವರೆಗೂ ಮಾಡ್ಕೊಂಬಂದಿರೋ ಸಿನಿಮಾಗಳು, ಅದು ಒಂದು ಗುಡ್ will ಇಟ್ಟು ಈ ಸಿನಿಮಾನ ನೋಡ್ತೀನಿ ಅಂತ ಮುಂದೆ ಬರ್ತಾ ಇರೋರು, ಮತ್ತು ನಮ್ಮ ಡಿಸ್ಟ್ರಿಬ್ಯೂಟ್ರು ಮುನೇಂದ್ರ ಅವರು, ಎಲ್ಲರೂ ಸೇರಿ ಈ ಒಂದು ರಥನ ಎಳಿತಾ ಇದ್ದೀವಿ. ಸೊ ಹೋಪ್ ಎಲ್ಲ ಚೆನ್ನಾಗಾಗುತ್ತೆ ಅಂತ ನಂಬಿದ್ದೀವಿ. ನಾಳೆಯಿಂದ ಶುರು ಮಾಡ್ತಿದ್ದೀವಿ. ಈ
ಸಾರಾ ಗೋವಿಂದ್ ಸರ್ ಅವರು ಡಾಕ್ಟರ್ ರಾಜ್ಕುಮಾರ್ ಸಂಘದಿಂದ ನನಗೆ ತಿಳಿದಿರೋಂಗೆ ನಾವು ಚಿಕ್ಕ ಹುಡುಗರಿಂದನೂ ಸಹಿತ ಅವ್ರನ್ನ ನೋಡ್ಕೊಂಡು ಬೆಳೆದಂಥವ್ರು, ಕನ್ನಡಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂಥವ್ರು, ಸೇವೆಯನ್ನು ಮಾಡಿದಂಥವ್ರು. ಹಂಗಾಗಿ ಈ ಒಂದು ನಮ್ಮ ಪ್ರಚಾರ ವಾಹನಗಳ ಚಾಲನೆಗೆ ಅವರೇ ಸೂಕ್ತವಾದ ವ್ಯಕ್ತಿ ಅಂತ ನಮ್ಗೆ ಅನ್ನಿಸ್ತು. ಹಂಗಾಗಿ ನಾವು ಕೇಳ್ಕೊಂಡಾಗ ಸಂತೋಷವಾಗಿ ಒಪ್ಕೊಂಡು ಬಂದು ಇವತ್ತು ಈ ಒಂದು ಪ್ರಚಾರಕ್ಕೆ ಚಾಲನೆಯನ್ನೇ ಕೊಟ್ಟಿದ್ದಾರೆ. ಮುಂದಿನ ಇಪ್ಪತ್ತು ಇಪ್ಪತ್ತು ನಾಲ್ಕು ದಿವಸಗಳ ಕಾಲ ಮೂವತ್ತೊಂದು ಜಿಲ್ಲೆಗಳಲ್ಲಿ ಸುಮಾರು ಒಂದು ನೂರಕ್ಕೂ ಅಧಿಕ ನಗರಗಳನ್ನು ನಾವು ರೀಚ್ ಮಾಡೋ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಆವಾಗಲೇ ಹೇಳ್ದಾಗೆ ಒಂದು ಐದು ಲಕ್ಷ ವಿದ್ಯಾರ್ಥಿಗಳನ್ನ ವಿಶೇಷವಾಗಿ ನೇರವಾಗಿ ನಮ್ಮ ಚಿತ್ರತಂಡ ಭೇಟಿಯಾಗುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಚಿತ್ರತಂಡದವರೆಲ್ಲ ಸೇರಿ ನಿರ್ಧಾರ ಮಾಡಿ ಈ ಒಂದು ಪ್ರಚಾರವಾದ ರಥಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ರಾಜ್ಯದಲ್ಲಿ.